ಜೋಶ್ ಸಿನಿಮಾದ ನಾಯಕಿ ನಟಿ ಇದೀಗ ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಜೋಶ್ ಸಿನಿಮಾದಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಹಾಗೆ ಅತಿ ದೊಡ್ಡ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಹೊಸದಾಗಿ ಬಂದಂಥ ಶಿವಮಣಿ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂಥ ಅದ್ಭುತವಾದಂಥ ಸಿನಿಮಾ. ಆಗ ಇವರಿಗೆ ಸಿನಿಮಾದಲ್ಲಿ ಅವಕಾಶ ಕೊಟ್ಟ ನಂತರ ಸಾಕಷ್ಟು ಸಿನಿಮಾಗಳು ಕೂಡ ಕನ್ನಡದಲ್ಲಿ ಮಾಡಿದ್ರು. ಸುಮಾರು 6ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮಾಡಿದ್ರು. ತದನಂತರ ತಮಿಳು, ತೆಲುಗು ಇಲ್ಲಿಗೆ ಹೋದರು. 2018ರಲ್ಲಿ ಮದುವೆ ಸಹ ಆದರು. 2 ಮಕ್ಕಳ ತಾಯಿ ಕೂಡ ಆಗಿದ್ದಾರೆ. ಅಷ್ಟಲ್ಲದೆ ದುಬೈ ಗಂಡನ ಜೊತೆ ಸಹ ಮದುವೆ ಆಗಿದ್ದಾರೆ ಅಂತ ಹೇಳ್ಬೋದು. ದುಬೈನಲ್ಲೂ ಕೂಡ ಇರ್ತಾರೆ, ಇಂಡಿಯಾದಲ್ಲೂ ಕೂಡ ಇರ್ತಾರೆ. ಸದ್ಯ ಈ ಪ್ರೆಸೆಂಟ್ ಅವರು ಗುಜರಾತ್ನಲ್ಲಿ ವಾಸವಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ತಮಿಳು, ತೆಲುಗುಗಳಲ್ಲಿ ಕೂಡ 2019 ತನಕ ಆಕ್ಟಿವ್ ಆಗಿದ್ದರು. ತದನಂತರ ಅಲ್ಲಿಂದ ಕೂಡ ಈಗ ದೂರ ಉಳ್ಕೊಂಡು ಅಂತ ಹೇಳ್ಬೋದು. ಕನ್ನಡ ಚಿತ್ರರಂಗದಲ್ಲಂತೂ 2009ರಲ್ಲಿ ದೂರ ಹೋಗ್ಬಿಟ್ರು ಅಂತ ಸಹ ಹೇಳಲಾಗುತ್ತೆ. ಕನ್ನಡದ ಅಂದುಕೊಂಡ ಅವಕಾಶಗಳು ಸಿಗಲಿಲ್ಲ ಅವರಿಗೆ. ಸಿಕ್ಕಿದ್ರು ಕೂಡ ಆ ಸಿನಿಮಾಗಳು ಹಿಟ್ ಆಗಲಿಲ್ಲ ಎಂಬ ಕಾರಣಕ್ಕೆ ತೆಲುಗು, ತಮಿಳಿಗೆ ಹೋದರು. ಅಲ್ಲಿ ಅವರಿಗೆ ಸ್ವಲ್ಪ ವರ್ಚಸ್ಸು ಬಂತು, ಅದಕ್ಕಾಗಿ ಅಲ್ಲೇ ಮುಂದುವರೆದ್ರು. ತದನಂತರ ಮದುವೆಯಾಗಿ ಸೆಟಲ್ ಕೂಡ ಆದರು. ಸಂಪೂರ್ಣವಾಗಿ ನಮ್ಮ ಶಮನ ಅವರು ಇವತ್ತು ಸಿನಿಮಾಯಿಂದ ದೂರ.